Hi friends, ನಮಸ್ತೆ, welcome back to my YouTube channel. ನಾನು ನಿಮ್ಮ ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ. ಫ್ರೆಂಡ್, ಗೊತ್ತಲ್ಲ ಬ್ಯಾಂಗ್ಳೂರಲ್ಲಿರೋದು. ನಿನ್ನೆ ಕೂಡ ನಾನೊಂದು ವಿಡಿಯೋ ಹಾಕಿದ್ದೆ, ಡೈಲಿ ಓಡಾಡೋದಾಗಿದೆ ಅಂತ. ಎಲ್ಲೋ ಹೋಗಬಾರ್ದು ಇವತ್ತು ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಆದರೆ ಅರ್ಜೆಂಟಾಗಿ ಹೋಗಬೇಕಾಗಿ ಬಂತು. ಒಂದು ಫೋನ್ ಬಂತು, ಹಾಗಾಗಿ ಹೊರಗೆ ಹೋಗ್ತಾ ಇದ್ದೇನೆ. ಮಗಳು ಕೂಡ ಇವತ್ತಿದ್ದಾಳೆ ನನ್ನ ಜೊತೆಗೆ. ನನಗೆ ಇವತ್ತು ಕಂಪ್ನಿ ಮಗಳದು ಓಡಾಡೋಕ್ಕೆ ಜೊತೆಗೆ. ಮತ್ತು ಏನೋ ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿದ್ಲು, ಹಾಗಾಗಿ ಹೊರಗೆ ಹೋಗೋಣ ಅಂತ ರೆಡಿಯಾಗಿದ್ದೇನೆ. ಟುಡೇ ನನ್ನ ಡ್ರೆಸ್ ಹೀಗಿದೆ ಫ್ರೆಂಡ್ಸ್. ಏನಿಲ್ಲ, ಸಿಂಪಲ್ ಒಂದು ಟಾಪ್ ಹಾಕಿ ಒಂದು ಆ್ಯಂಕಲ್ ಲೆಗಿನ್ ಹಾಕಿದ್ದೇನೆ. ಹೇಗಿದ್ದೇನೆ, ಹೇಗೆ ಕಾಣ್ತಾ ಇದ್ದೇನೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಎಲ್ಲ ಹೇಳ್ತಾ ಇರ್ತೀರ, ಮೇಡಮ್ ಧರ್ಮಸ್ಥಳದ್ದು ಯಾಕೆ ನೀವು ವಿಡಿಯೋ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತ. ಎಲ್ಲವೂ ನಿಮ್ಮ ಕಣ್ಮುಂದೆ ಡೈಲಿ ಅಪ್ಡೇಟ್ ಬರ್ತಾ ಇದೆ, ಎಲ್ಲವೂ ನೋಡ್ತಾ ಇದ್ದೀರಾ. ನಾನು ಕೂಡ ನೋಡ್ತಾ ಇದ್ದೀನಿ, ತಿಳ್ಕೊಳ್ತಾ ಇದ್ದೇನೆ. ಮತ್ತು ಏನು ಮಾಡಬೇಕು, ಏನು ಹೇಗೆ ನಡೀತಾ ಇದೆ ಎಸ್ ಐ ಟಿ ಟೀಮ್ ಕಾರ್ಯಾಚರಣೆ ಅಂತೆಲ್ಲ ಡೈಲಿ ನೋಡ್ತಾ ಇದ್ದೀನಿ. ಅವರ ಕಾರ್ಯಾಚರಣೆ ಮುಂದೆ ನಾವು ಏನು ಮಾತಾಡೋಕ್ಕೂ ನನಗೆ ಕೆಲವೊಂದು ಪದಗಳೇ ಬರ್ತಾ ಇಲ್ಲ. ಅಷ್ಟು ಸೂಪರಾಗಿ ಅವ್ರದ್ದು ಎನ್ಕ್ವೈರಿ ಆಗಲಿ ಎಲ್ಲವೂ ನಡೀತಾ ಇದೆ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಲಿ. ಆದಷ್ಟು ಬೇಗ ನೊಂದವರಿಗೆಲ್ಲ ನ್ಯಾಯ ಸಿಗಲಿ, ಆಯಿತಾ? ಮತ್ತು ಈಗ ಕ್ಯಾಬ್ ಬಂತು ಅಂತ ನಾನು ಹೋಗ್ತಾ ಮಾತಾಡ್ತೀನಿ ಅದ್ರ ಬಗ್ಗೆ. ದಯವಿಟ್ಟು ಏನೋ ಅನ್ಕೋಬೇಡಿ, ನಾನು ಯಾವತ್ತಿದ್ರೂ ಸೌಜನ್ಯ ಪರ ಇರ್ತೇನೆ, ನಿಮ್ಮೆಲ್ಲರ ಜೊತೆ ನಾನು ಕೂಡ ಇರ್ತೀನಿ. ನಿಮಗೆಲ್ಲ ಎಷ್ಟು ಆಸೆ ಇದೆ ನ್ಯಾಯ ಸಿಗಬೇಕು, ಏನೋ ಒಂದು ಆಗಬೇಕು ಅಂತ, ಅಷ್ಟೇ ಆಸೆ ನನಗೂ ಕೂಡ ಇದೆ. ಆದಷ್ಟು ಬೇಗ ಇದಕ್ಕೊಂದು ಮುಕ್ತಿ ಸಿಗಬೇಕು. ನೊಂದವ್ರಿಗೆ, ಅವ್ರ ಪೇರೆಂಟ್ಸ್ಗಳಿಗೆ ಎಷ್ಟೆಷ್ಟೋ ಏನೇನೋ ಆಗೋಗಿದೆ ಇಷ್ಟು ವರ್ಷದಿಂದ, ಆಯಿತಾ? ಅದಕ್ಕೆಲ್ಲ ಭಗವಂತ ಇದ್ದಾನೆ, ಮಂಜುನಾಥ ಸ್ವಾಮಿ ಆಶೀರ್ವಾದ ಇದೆ. ಓಕೆ ಫ್ರೆಂಡ್ಸ್, ನಾನೀಗ ಹೋಗ್ತಾ ಮಾತಾಡ್ತೇನೆ. Come on, let's go. Friends, West Side ಬಂದಿದ್ದೇವೆ, ಏನೋ ಆಫರ್ ಇದೆ ಅಂತೆ, ನೋಡೋಣ. ಸ್ಯಾಟರ್ಡೇ ಆಗಿರೋದ್ರಿಂದ ಫುಲ್ ರಶ್ ಇದೆ, ನೋಡೋಣ ಏನಂತೇಳಿ. West side. Hi friends, ನೋಡಿ ಇಷ್ಟೆಲ್ಲ ಸುತ್ತಾಡಿ ಸುತ್ತಾಡಿ ತುಂಬ ಇತ್ತು. ಮತ್ತೆ ಅನ್ಕೋಬೇಡಿ ಯಾವಾಗಲೂ ಹಶು ಅಂತಾರೆ ಅಂತ. ಗೊತ್ತಲ್ಲ, ಬ್ಯಾಂಗ್ಳೂರಲ್ಲಿ ಸೈಡೆಲ್ಲ ಸುತ್ತಾಡುವಾಗ ಎಲ್ಲ ಕಡೆ ಕ್ಯಾಬಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಇಲ್ಲಿ ಇಂದಿರಾನಗರ್ ಹಂಡ್ರೆಡ್ ಫೀಟ್ ರೋಡಲ್ಲಿ ಅವ್ರು ಯಾರು ಗೊತ್ತಿಲ್ಲ ಪಾಪ, ಎಲ್ಲ ತಿಂತಾ ಇರುವಾಗ ನಾವು ಬಂದ್ವಿ. ಪಾನಿಪುರಿ ಸೂಪರ್ ಆಗಿದೆ. ಪಾನಿಪುರಿ ಆಗಿ ಈಗ ಮಸಾಲೆ ಪುರಿ ತಿಂತಾ ಇದೀವಿ. ನೀವು ಇಲ್ಲಿ ಬಂದ್ರೆ ಏನ್ ಸರ್ ಇದು? ಹಂಡ್ರೆಡ್ ಫೀಟ್ ರೋಡ್, ತೂಪದಳ್ಳಿ ಆರ್ಚ್ ಅಂತೆ. ಇಲ್ಲಿ ನೋಡಿ ಗಾಡಿ ಇಟ್ಕೊಂಡಿದ್ದಾರೆ, ಸೂಪರ್ ಇದೆ ಟೇಸ್ಟ್. ಟ್ರೈ ಮಾಡಿ ಒಂದ್ಸಲ. ನಿಮ್ಮ ಹೆಸರು ಸರ್? ಟೈಮು? ಮಾರ್ನಿಂಗ್ ಫೋರ್ ತರ್ಟಿಯಿಂದ ಇರ್ತಾರೆ ಫ್ರೆಂಡ್ಸ್, ಟ್ರೈ ಮಾಡಿ. ಹ್ಮ್ ಸೂಪರ್ ಇದೆ, ಎಮ್ಮೆ ಎಮ್ಮೆ. ಹಸಿವಾಗಿದ್ದಕ್ಕೂ ಟಯರ್ಡ್ ಆಗಿದ್ದಕ್ಕೂ ಸೂಪರ್ ಇದೆ. ನೋಡಿ ಫ್ರೆಂಡ್ಸ್, ಪಾನಿಪುರಿ ಎಲ್ಲ ತಿಂದಾಯ್ತು. ಇದೇನು ಗೊತ್ತಾ, ಎಲ್ಲಿ ಹಂಡ್ರೆಡ್ ಫೀಟ್ ರೋಡು, ಹದಿನೈದನೇ ಮುಖ್ಯ ರಸ್ತೆ, ಎಚ್ ಎಲ್ ಇಂದಿರಾನಗರ್ ಇದೆ. ಅವ್ರದ್ದು ಒಂದು ಗಾಡಿ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ, ಖುಷಿ ಆಯ್ತು ತಿಂದು. ಖಾರ ಖಾರ ಹೊಡಿತಾ ಇದೆ. ಸಂಜೆ ಆಗ್ತಾ ಫೋರ್ ತರ್ಟಿಯಿಂದ ಇರ್ತಾರಂತವ್ರು, ಫೋರ್ ಓ ಕ್ಲಾಕ್ ಫೋರ್ ತರ್ಟಿಯಿಂದ. ಖುಷಿ ಆಯಿತು. ಇಷ್ಟೊತ್ತು ಶಾಪಿಂಗ್ ಆಯಿತು, ಸಿಂಪಲ್ ಶಾಪಿಂಗು, ಏನಿಲ್ಲ. ಮನೆಗೆ ಹೋಗಿ ತೋರಿಸ್ತೇನೆ ನಾನು ಏನು ತೊಗೊಂಡೆ ಅಂತ. ಓಕೆ, ಎಲ್ರದ್ದು ಕಾಫಿ ಆಯಿತಾ? ಮತ್ತೆ ಸಿಗೋಣ, ಬಾಯ್. ಓಕೆ ಸರ್, ಬಾಯ್. ಚೆನ್ನಾಗಿತ್ತು, thank you. ಆಮೇಲೆ ಫ್ರೆಂಡ್ಸ್, ನಾನು ಹೊರಗೆ ಹೋಗಿದ್ದೆ ಅಂತ ಹೇಳಿದೆ ಅಲ್ಲ, ಬೇರೆ ಕೆಲಸ ಇತ್ತು. ಅದ್ರ ಜೊತೆಗೆ ಒಂದು ಸಣ್ಣ ಸ್ಮಾಲ್ ಶಾಪಿಂಗ್ ಮಾಡಿದ್ದು, ದೊಡ್ಡದಂತ ಏನಿಲ್ಲ. ಫಸ್ಟು ವೆಸ್ಟ್ ಎಂಡ್ ಹೋದ್ವಿ. ವೆಸ್ಟ್ ಎಂಡಲ್ಲಿ ತೊಗೊಂಡ್ವಿ ಒಂದು ಎರಡು ಬಟ್ಟೆ, ಒಂದೇನೋ ತೊಗೊಂಡ್ವಿ. ಆಮೇಲೆ ಪುನಃ ಝೂಡಿಯೋ ಹೋದ್ವಿ, ಅಲ್ಲೂ ಸರಿಯಾಗಿಲ್ಲ. ಪುನಃ ವೆಸ್ಟ್ ಸೈಡ್ ಬಂದ್ವಿ. ಹಾಗೆ ನಾನು ಫಸ್ಟ್ ಯಾವುದು ತೊಗೊಂಡಿದ್ದು ಅಂದರೆ <laughs> ಇದೊಂದು ರೆಡ್ ಹೀಲ್ಸ್ ನನಗೆ ಅಂತ ತಗೊಂಡೆ, ತುಂಬ ಚೆನ್ನಾಗಿದೆ. ಇದು ಏನಪ್ಪ ಅಂತ ಹೇಳಿದ್ರೆ ಫ್ರೆಂಡ್ಸ್, ಇದು ಸಿಕ್ಸ್ ನೈಂಟಿ ನೈನ್ ರುಪೀಸ್ ಅದು ನಮಗೆ ಆಫರಲ್ಲಿ ಜಸ್ಟ್ ಫೋರ್ ಹಂಡ್ರೆಡಿಗೆ ಸಿಕ್ತು. ಇದೇನು ರೆಡ್ ಕಲರ್ ಅನ್ಕೊತೀರಾ? ನಾನು ಜಾಸ್ತಿ ಹೀಲ್ಸಲ್ಲೆಲ್ಲ ಬ್ಲ್ಯಾಕ್, ವೈಟ್, ಸಿಲ್ವರ್ ಯೂಸ್ ಮಾಡ್ತೇನೆ, ಎಲ್ಲ ಸ್ಯಾರಿಗೂ ಆಗುತ್ತೆ ಅಂತ. ಇದು ಯಾಕಪ್ಪ ತೊಗೊಂಡೆ ಅಂದರೆ, ನನ್ನ ಹತ್ರ ಒಂದು ನಾಲ್ಕೈದು ರೆಡ್ ಸ್ಯಾರೀಸು, ಮೈಸೂರು ಸಿಲ್ಕ್ ಇರ್ಬೋದು, ರೇಷ್ಮೆ ಸ್ಯಾರಿ ಇರ್ಬೋದು, ಫ್ಯಾನ್ಸಿ ಎಲ್ಲ ಇದೆ, ಐದಾರು ಸ್ಯಾರಿಗೂ ಮೇಲೆ ಇದೆ. ಅದೆಲ್ಲ ಹಾಕ್ಕೊಳ್ಳುವಾಗ ಇದು ಹಾಕ್ಕೊಳ್ಳೋಣ ಅಂತ ಯಾಕೋ ಅನಿಸ್ತು, ಸ್ವಲ್ಪ ಚೇಂಜಸ್ ಇರಲಿ ಅಂತ. ಹಾಗಾಗಿ ಇದು ಬರೀ ಫಂಕ್ಷನ್ ವೇರ್ಗೆ ಮಾತ್ರ ಯೂಸ್ ಮಾಡ್ತೇನೆ. ಡೈಲಿ ನಾನು ಹೀಲ್ಸ್ ಹಾಕಲ್ಲ, ಅದಕ್ಕೆ ತಗೊಂಡೆ. ಚೆನ್ನಾಗಿದೆಯಾ? ಕಣ ಇದು ನಿಮಗೆ ಆರೆಂಜ್ ಕಾಣಿಸ್ತಾ ಇದೆ ಅನಿಸುತ್ತೆ ವಿಡಿಯೋನಲ್ಲಿ. ಇದು ಆರೆಂಜ್ ಅಲ್ಲ ಆ್ಯಕ್ಚುಲಿ, ಇದು ರೆಡ್ ಮತ್ತು ಒಂದು ಸ್ವಲ್ಪ ಯೆಲ್ಲೋ ಥರ ಮಿಕ್ಸ್ ಅನಿಸುತ್ತೆ, ಅದೆರಡು ಮಿಕ್ಸ್ ಆಗಿ ಈಗ ಬಂದಿದೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಮತ್ತು ಇನ್ನೊಂದು ಇದು ಬೆಸ್ಟ್ ಸೈಡ್ ಏನೋ, ಅಲ್ಲಿ ನನ್ನ ಮಗಳು ಒಂದು ಮೂರ್ನಾಲ್ಕು ಜೀನ್ಸ್ ನೋಡಿದ್ಲು, ಹಿಡ್ಕೊಂಡಿದ್ಲು ಆಫರಲ್ಲಿದೆ ಅಂತೇಳಿ. ತೌಸಂಡ್ ಏಯ್ಟ್ ಹಂಡ್ರೆಡ್ ಅದು ತೌಸಂಡ್ ಸಿಕ್ಸಿಗೇನೋ ಇತ್ತು ಒಂದೊಂದು ಜೀನ್ಸು. ಮತ್ತು ಎಲ್ಲ ಬಿಟ್ಲು, ಎರಡೇನೋ ತೊಗೊಂಡ್ಲು ಅನಿಸುತ್ತೆ ಅವಳು, ಎತ್ತಿಟ್ಬಿಟ್ಲು ಬಂದುಬಿಟ್ಟು. ಅವಳು ಈಗ ಇಲ್ಲ, ಔಟ್ ಸೈಡ್ ಹೋದ್ಲು, ಇಲ್ಲ ತೋರಿಸ್ತಾ ಇದ್ದೆ. ಆಮೇಲೆ ಪುನಃ ಮೂರು ಜೀನ್ಸ್ ತೊಗೊಂಡಿದ್ಲು, ಎರಡು ಎತ್ತಿಟ್ಬಿಟ್ಟು ಒಂದು ಹಾಂ ಒಂದು ಎತ್ತಿಟ್ಬಿಟ್ಟು ಎರಡು ಜೀನ್ಸು ಮತ್ತು ಇದೊಂದು ಟಾಪ್ ರೆಡ್. ಬಿಲ್ಲಿಗೆ ಹೋಗುವಾಗ ಇದು ಕಂಡ್ರೆ ಆ್ಯಕ್ಚುಲಿ ಈ ಸೈಜ್ ಅಲ್ಲ ಅವಳದು. ಅವಳೇನಂತ ಹೇಳಿದ್ರೆ ತುಂಬ ಲೂಸ್ ಲೂಸಾಗಿ ಹೀಗೆ ದೊಡ್ಡ ದೊಡ್ಡದಾಗಿ ಹಾಕ್ಕೊಳ್ಳೋದು. ಒಳ್ಳೇದಾಯಿತು, ನೆಕ್ಸ್ಟ್ ನಾನು ಹಾಕ್ಕೋಬೋದು ಬಿಡಿ. ಅವಳೇನೋ ಒಂದು ಟೂ ಟೈಮ್ ಹಾಕ್ಬಿಟ್ಟು ಮೂಲೆಗೆ ಹಾಕ್ತಾಳೆ, ಮಕ್ಕಳ ಬುದ್ಧಿ ಗೊತ್ತಲ್ಲ, ನಾನು ಹಾಕ್ಕೊತೇನೆ. ಇದು ಎಲ್ಲಿ ಇದು ಆ್ಯಕ್ಚುಲಿ ತ್ರಿಬಲ್ ನೈನ್ ಇದೊಂದು ಟಾಪು, ನಮಗೆ ಫೋರ್ ನೈಂಟಿ ನೈನಿಗೆ ಸಿಕ್ಕಿದೆ. ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಕ್ಲಾತ್ ಚೆನ್ನಾಗಿದೆ. ಹಾಗೆ ಮತ್ತು ಝೂಡಿಯೋನಲ್ಲಿ ಇದು ನಾನು ತೊಗೊಂಡಿದ್ದು ಟೀ ಶರ್ಟ್. ಸಿಂಪಲ್ಲಾಗಿ ಅರ್ಜೆಂಟಾಗೆಲ್ಲ ಹೊರಗೆ ರೆಡಿ ಆಗುವಾಗ ಎಲ್ಲ ಮನೇಲೇ ಹಾಕ್ಕೋಬೋದು ನೈಟ್ ಪ್ಯಾಂಟಿಗೆ ಅಂದ್ಕೊಂಡು. ಇದು ನೋಡಿ ಫ್ರೆಂಡ್ಸ್, ಇದೇನು ಅಂತ ಹೇಳಿದ್ರೆ ಇದು two ninety nine actually price, ಆಫರಲ್ಲಿ ನಮಗೆ ಒನ್ ಫಾರ್ಟಿ ನೈನಿಗೆ ಝೂಡಿಯೋನಲ್ಲಿ ತೊಗೊಂಡಿದ್ದು. ನಾನು double X L, double X L ಸ್ವಲ್ಪ ಲೂಸ್ ಆಗುತ್ತೆ, ಆದರೆ ನಾನು ಸ್ವಲ್ಪ ಟೈಟ್ ಟೈಟ್ ಹಾಕಲ್ಲ, ದಪ್ಪ ಇದ್ದೇನೆಲ್ಲ, ಹಾಗಾಗಿ ನಾನಿದು ಲೂಸಾಗಿ ಹಾಕ್ಕೊತೇನೆ. ಅದೊಂದು. ಮತ್ತು ಇನ್ನೊಂದು ಸ್ವಲ್ಪ ಅದು ವೈಟು, ಇದು ಬಂದುಬಿಟ್ಟು ಇದು ಸೇಮ್ ಪ್ರೈಸ್ ಒನ್ ಫಿಫ್ಟಿ. ಸ್ವಲ್ಪ ಲೈಟ್ ಪಿಂಕ್ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ ಅಲ್ಲ, ಇಷ್ಟೇ. ಮತ್ತು ಪಾನಿಪುರಿ ಎಲ್ಲ ತಿಂದು ಎಲ್ಲ ಮಾಡಿ ಸೀದಾ ಬಂದಿದ್ದಾಯಿತು. ಟುಡೇ ಶಾಪಿಂಗು ಔಟ್ ಸೈಡ್ ಎಲ್ಲ ಹೋಗಿ ಇಷ್ಟ ಒಂದು ಚಪ್ಪಲ ಇಷ್ಟ ಆಯಿತು. ನಿಮಗೇನು ಸ್ಲಿಪ್ಪರ್ ಆಗಲಿ, ಟೀ ಶರ್ಟ್ ಮತ್ತು ಶರ್ಟ್ ಇಷ್ಟ ಆಯಿತಾ, ಹೇಗಿದೆ ಏನು, ನನಗೆ ಮ್ಯಾಚ್ ಆಗುತ್ತಾ ಅಂತ ಹೇಳಿಬಿಟ್ಟು. ನನ್ನ ಮಗಳು ರೆಡ್ ತೊಗೊಂಡಿರೋದು, ಅವಳು ನನ್ನ ಕಲರಲ್ಲ, ನನಗಿಂತ ವೈಟ್ ಇದ್ದಾಳೆ ಅವಳು. ಆಯಿತಾ, ಅವಳು ಕ್ಯಾಮ್ರಾ ಮುಂದೆ ಬರೋಕ್ಕೆ ಅವಳಿಗೆ ಇಷ್ಟ ಇಲ್ಲ, ಹಾಗಾಗಿ ನಾನು ಫೋರ್ಸ್ ಮಾಡಲ್ಲ ಅಷ್ಟೆ. ನಿಮಗೆ ಯಾವ ಡ್ರೆಸ್ ಇದರಲ್ಲಿ ಟೀ ಶರ್ಟ್ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Okay, let's go.
ನಾನು ಕೇಳ್ಕೊಳ್ಳೋದಿಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಎಷ್ಟು ಒಂದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೇ ಆಗಲಿ ಎಲ್ಲ ಥರದಲ್ಲೂ ಎಷ್ಟೊಂದು ಸೌ ಸೌಜನ್ಯನ ಪರ ನ್ಯಾಯ ಸಿಗಬೇಕು ಅಂತೆಲ್ಲ ಹೋರಾಟ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಒಂದು ಜಾಥಾ ಅಂತ ಬೇರೆ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಗಿರೀಶ್ ಮಟ್ಟಣ್ಣನವ್ರ ಸರು ಎಲ್ಲರ ಮುಂದಾಳತ್ವದಲ್ಲಿ ಆಯೋಜಿಸಬೇಕು ಅಂತ ನಾವೆಲ್ಲ ಅಂದ್ಕೊಂಡು ಎಲ್ಲ ಪಾಪ ಅಷ್ಟು ಶತಪ್ರಯತ್ನ ಮಾಡಿದ್ರು, ಅದನ್ನು ನಿಲ್ಲಿಸಿದ್ರು ಪಾಪಿಗಳು, ಆಯಿತಾ. ಪಾಪ ಡೆಲ್ಲಿವರೆಗೆ ಹೋದರು, ಅಲ್ಲಿಂದ ಎಲ್ಲ ನಮಗೆ ಹೀಗೆ ಈ ಥರ ಮರು ತನಿಖೆ ಆಗಬೇಕು ಅಂತೆಲ್ಲ ಇದು, ಅದಕ್ಕೂ ಬಾಯಿಗೆ ಬಂದಂಗೆ ಮಾತಾಡಿದ್ರು, ಆಡ್ಕೊಂಡ್ರು, ಬೇಡದೆಲ್ಲ ಮಾತಾಡಿದ್ರು. ನಮ್ಮಂಥವ್ರು ಎಷ್ಟೋ ಜನ ಯೂಟ್ಯೂಬಲ್ಲೆಲ್ಲ ಕೆಲವು ತಿಳಿದಂಥ ಮೆಸೇಜ್ಗಳನ್ನ ನಿಮ್ಮ ಮುಂದೆ ನಾವು ಹೇಳ್ಕೊಳ್ತಾ ಬಂದ್ವಿ. ಅದಕ್ಕೆ ಕೂಡ ಕೆಲವು ಪಾಪಿ ಜನಗಳು ದುಡ್ಡು ತಿಂದಿದ್ದೀರಾ, ಅದು ತಿಂದಿದ್ದೀರಾ, ಇದು ತಿಂದಿದ್ದೀರಾ ಅಂತ. ಇನ್ನು ನಮ್ಮಂಥ ಹೆಣ್ಮಕ್ಳಿಗೆ ಬೇರೆಯೇ ಮೀನಿಂಗು, ಏನೇನೋ ಯಾರ್ಯಾರಿಗೋ ಹೋಲಿಸೋದು ಮಾಡೋದು, ಹೀಗೆ ಅವ್ರದ್ದು ಯೋಗ್ಯತೆ ಏನಂತ ಅವ್ರು ತೋರಿಸ್ಕೊಟ್ಬಿಟ್ರು, ಆಯಿತಾ. ಅದಕ್ಕೆ ನಾವು ಯಾಕೆ ಈಗ ನೀವು ಅನ್ಕೊತೀರಾ, ಏನು ಮೇಡಮ್ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಬೆಳವಣಿಗೆ ಆಗ್ತಾಯಿದೆ, ನೀವು ಸುಮ್ಮನೆ ಇದ್ದೀರಾ, ಯಾಕೆ ವಿಡಿಯೋ ಮಾಡಿಲ್ಲ ಅಂತ. ನಾನು ಭಗವಂತನಿಗೆ, ಮಂಜುನಾಥ ಸ್ವಾಮಿಗೆ ಡೈಲಿ ನಾನು ಅದೇ ಪ್ರೇಯರ್ ಮಾಡ್ತೀನಿ. ಎಷ್ಟೆಲ್ಲ ಹೊಟ್ಟೆ ಉರ್ಸಿದ್ರು ಕೆಲವೊಂದು ಮೆಸೇಜ್ಗಳ ಮೂಲಕ ಅಂತ ಹೇಳಿದ್ರೆ, ಅದಕ್ಕೆಲ್ಲ ಪಾಪಿ ಮುಂದೆ ಹೇಳ್ತಾ ಆಗೆಲ್ಲ ಹೇಳ್ತಾ ಇದ್ವಿ ನಾವು, ನಮ್ಮ ಹಿರಿಯವರು ಹೇಳೋರು ಪಾಪಿ ಚಿರಾಯು ಅಂತ. ಏನೇ ಇಲ್ಲ, ನಮ್ಮ ಮಂಜುನಾಥ ಸ್ವಾಮಿ ಮೂರನೇ ಕಣ್ಣು ಬಿಟ್ಟಾಯಿತು, ಶುರು ಆಗ್ತಾ ಇದೆ, ಆಯಿತಾ. ಅದಕ್ಕೆಲ್ಲ ಕಾರಣ ಇದೆ, ಈಗ ಆಗ್ತಾ ಇದೆಯಲ್ಲ ಬೆಳವಣಿಗೆ, ಈ ಬೆಳವಣಿಗೆನೆ. ಅದಕ್ಕೆ ನಾನೇನು ಅಂದರೆ ನಾವು ಸುಮ್ಮನೆ ಇದ್ಬಿಟ್ಟಿದ್ದೀನಿ ನಾನಂತೂ, ಬೇರೆಯವ್ರೇನೋ ನನಗೆ ಗೊತ್ತಿಲ್ಲ, ಆದಷ್ಟು ಕೆಲವರು ವಿಡಿಯೋ ಮಾಡ್ತಾ ಇದ್ದಾರೆ. ನಾನು ಅನ್ಕೊತಿದ್ದೀನಿ ಕಾಲಾಯ ತಸ್ಮಯೇ ನಮಃ, ಕಾಲನೇ ಉತ್ತರ ಕೊಡ್ತಾ ಇದೆ. ನಮ್ಮಂಥವ್ರನ್ನೆಲ್ಲ ಹೊಟ್ಟೆ ಉರ್ಸಿದ್ದಕ್ಕೆ ಮಾಡಿದ್ದಕ್ಕೆ ಕೆಲವರು ಈಗ ತಿಕಾ ಬಾಯಿ ಮುಚ್ಕೊಂಡು ಅಮಿಕ್ಕೊಂಡು ಕೂತ್ಕೊಂಡಿದ್ದಾರೆ. ಈಗ ಈಗ ಉಸಿರೇ ಇಲ್ಲ, ಯಾಕೆ ಎಲ್ಲ ನರ ಸತ್ತೋಗ್ಬಿಟ್ಟಿತು ಅನ್ಸುತ್ತೆ. ಕೆಲವೊಬ್ಬರು ಯೂಟ್ಯೂಬರ್ಸ್ ಇದ್ದಾರೆ, ನೀವು ನನ್ನ ಇದನ್ನು ನೋ ತೆಗೆದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ನನ್ನ ಐ ಡಿನ ಅದರಲ್ಲಿ ಬಂದಿರೋ ಮೆಸೇಜ್ಗಳು. ಆ ಲೋಫರ್ ನನ್ನ ಮಕ್ಕಳಿಗೆ ಕರೆಕ್ಟಾಗಿ ಐ ಡಿನೇ ಇಲ್ಲ, ಫೇಕ್ I D ಇದು ಮಾಡ್ಕೊಳ್ಳೋದು. ನಾವೇನಾದರೂ ಒಂದು ವೀಡಿಯೋ ಬಿಟ್ವಿ ಅಂದರೆ ಅಲ್ಲಿ ಇವಳು ಅದು ಅವಳು ಇದು, ಅವನ ಜೊತೆ ಹೋಗು, ಇವನ ಜೊತೆ ಹೋಗು, ಅವನೆಷ್ಟು ಕೊಟ್ಟ, ಏನೆಲ್ಲ ಕೇಳಿದ್ದೇ ಇದಾಗತ್ತೆ. ಈಗೆಲ್ಲೋದ್ರಿ, ಸತ್ತೋದ್ರಾ, ಹಾಳಾಗೋದ್ರಾ, ಇನ್ನೆಲ್ಲಿ ನಮ್ಮ ಬುಡಕ್ಕೆ ಬರುತ್ತೆ ಅಂತನ. ಹುಷಾರಾಗಿರಿ ಆಯಿತಾ. ಕರ್ಮ ಯಾರನ್ನು ಬಿಡಲ್ಲ ಅನ್ನೋದಕ್ಕೆ ಇದೆ ಭೀಮನ ರೂಪದಲ್ಲಿ ಬಂದಿದ್ದಾರೆ ಆಯಿತಾ, ಸತ್ಯನ ತಿಳಿಸೋದಕ್ಕೆ ಏನು ಎತ್ತು ಅಂತ. ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಮುಂದೆ ಆಗೋದಕ್ಕೆಲ್ಲ ರೆಡಿಯಾಗಿರಿ. ಎಷ್ಟೆಷ್ಟು ಜನರಿಗೆ ಕಣ್ಣೀರು ಹಾಕ್ಸಿದ್ದೀರಾ, ಹೊಟ್ಟೆ ಉರ್ಸಿದ್ದೀರಾ, ಎಲ್ಲ ಮಾಡಿದ್ದೀರಲ್ಲ. ದೊಡ್ಡ ಮನುಷ್ಯರು, ದೊಡ್ಡ ಮನೆತನದವರು, ದೊಡ್ಡ ಅಧಿಕಾರದಲ್ಲಿದ್ದವರು, ಏನು ಸ್ವಾಮಿ ನಿಮ್ಮದು ಎಷ್ಟೆಷ್ಟು ಒಳ್ಳೆ ಅಭಿಪ್ರಾಯಗಳನ್ನ ಇಟ್ಕೊಂಡಿದ್ವಿ ನಾವೆಲ್ಲ. ಎಷ್ಟು ಒಂದು ಇದರಲ್ಲಿ ಯಾವಾಗಲೂ ವರ್ಷಕ್ಕೆ ಮೂರು ಸಲ ನಾಲ್ಕು ಸಲ ಎಲ್ಲ ಬಂದು ಹೋಗ್ತಾ ಇದ್ವಿ. ಇವಾಗ ಅಲ್ಲಿ ಆಗ್ತಾ ಇರೋದೆಲ್ಲ ನೋಡಿದ್ರೆ ಕೇಳಿದ್ರೆ ಅಯ್ಯೋ ಏನು ಇದೇನಾ ನಿಮ್ಮ ಯೋಗ್ಯತೆ, ಇದೇನಾ? ಹಾಂ, ಬೇರೆಯವರಿಗೆ ಬುದ್ಧಿ ಹೇಳೋದು, ಇದು ಮಾಡೋದು, ಒಳ್ಳೆ ಬಟ್ಟೆ ಹಾಕ್ಕೊಂಡು ಫ್ರೆಶ್ ಆಗಿ ಕೂತ್ಕೊಂಡು ದೇವ್ರ ಮುಂದೆ ಪೂಜೆ ಮಾಡಿದ ತಕ್ಷಣ ಅಲ್ಲ ಆಯಿತಾ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಹೇಳಿಬಿಟ್ಟು ಹಾಗೆ ಆಗಿದೆ ಇವಾಗ ನಿಮ್ಮ ಹಣೆ ಬರ. ಎನಿವೇ ಫ್ರೆಂಡ್ಸ್, ನಾನಂತೂ ಸಣ್ಣ ಸಣ್ಣದು ಡೈಲಿ ಒಂದೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ, ಕೊಡಬೇಕು ಅಂದ್ಕೊಂಡಿದ್ದೀನಿ. ಹೀಗೆ ಚೀರಾಡೋರು, ಹಾರಾಡೋರು, ನೆಗೆದಾಡೋರಿಗೆಲ್ಲ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಸ್ವಲ್ಪ ಪರ್ಸನಲ್ಲಾಗಿ ನಂದು ಏನೋ ಕೆಲಸದಲ್ಲಿ ನಾನು ಬ್ಯುಸಿ ಇರೋದ್ರಿಂದ ನನಗೆ ಆಗಿರಲಿಲ್ಲ ವೀಡಿಯೋಗಳನ್ನ ಮಾಡೋಕ್ಕೆ. ನನಗಿಂತ ಜಾಸ್ತಿ ನೀವೇ ಎವ್ರಿ ಡೇ ಎಲ್ಲ ನೋಡ್ತಾ ಇದ್ದೀರಾ, ಏನೆಲ್ಲ ಬೆಳವಣಿಗೆ ಆಗ್ತು ಅಂತ ತಿಳ್ಕೊಳ್ತಾ ಇದ್ದೀರಾ ಅಲ್ವಾ? ನಮ್ಮ ಹೋರಾಟಗಾರರೇನು ಸುಮ್ಮನೆ ಕೂತ್ಕೊಂಡಿಲ್ಲ. ನಾನು ಮುಂಚೆನೇ ಹೇಳಿದ ಹಾಗೆ ನಿಮಗೆ ಎಷ್ಟು ಆತುರ ಕಾತುರ ಏನಾಗುತ್ತೆ ಏನು ಎಂತ ಅನ್ನೋದು ಇದೆಯೋ ನಮಗೂ ಅಷ್ಟೇ ಇದೆ. ನಾವು ಹೋಗಿ ಅವ್ರ ಜೊತೆ ಸೇರಿಕೊಂಡು ನಾವು ಹೆಲ್ಪ್ ಮಾಡಬೇಕು, ನಾವು ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಅಲ್ಲಿ ಅವ್ರದ್ದೇ ಆದ ಒಂದು ಟೀಮ್ ಇದೆ, ಪೊಲೀಸ್ ಇಲಾಖೆ ಆಯಿತಾ, ದೊಡ್ಡ ದೊಡ್ಡ ಮನುಷ್ಯರ ಮುಂದಾಳತ್ವದಲ್ಲಿ, ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆಗಳೆಲ್ಲ ನಡೀತಾ ಇದೆ. ಬೇಜಾನ್ ವಿಷಯಗಳು ಕಲೆಕ್ಟ್ ಆಗಿದೆ. ಪಾಪಿಗಳಿಗೆ ಶಿಕ್ಷೆ ಆದಷ್ಟು ಬೇಗ ಆಗಲಿ. ಜಸ್ಟಿಸ್ ಫಾರ್ ಸೌಜನ್ಯ. ಇಷ್ಟು ಹೇಳಿ ನನ್ನ ಈ ದಿನದ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೇನೆ. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಇವತ್ತು ಇನ್ನು ಮನೆಗೆ ಬಂದಾಯಿತು, ಎಲ್ಲ ಆಯಿತು, ಒಂದು ಸಣ್ಣ ಶಾಪಿಂಗ್ ಮುಗೀತು. ಶಾಪಿಂಗ್ ಎಲ್ಲ ಆಗಿ ಬಂದೆ ಆಯಿತಾ. ಇನ್ನು ರಾ ಒಂದು ಫ್ರೆಶ್ ಅಪ್ ಆಗ್ತೇನೆ. ಫ್ರೆಶ್ ಅಪ್ ಆಗಿ ರಾತ್ರಿಗೆ ಫುಡ್ ಪ್ರಿಪೇರ್ ಮಾಡ್ತೀನಿ. ಸ್ವಲ್ಪ ಬೆಳಗ್ಗೆ ಪೂರಿ ಸಾಗು ಮಾಡಿದ್ದೆ, ಸಾಗು ಬ್ಯಾಲೆನ್ಸ್ ಇದೆ, ಅದಕ್ಕೇನಾದರೂ ರೊಟ್ಟಿನೋ ಚಪಾತಿ ಏನಾದರೂ ಮಾಡ್ತೇನೆ ಮಗಳನಿಗೆ. Okay, bye, take care. Justice for Soujanya. I love you all.